ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಇವತ್ತು ನನ್ನ ಚಾನಲಲ್ಲಿ ಒಂದು ಡಿಫ್ರೆಂಟ್ ಆದ ವಿಡಿಯೋ ಆಯಿತಾ, ಡಿಫ್ರೆಂಟ್ ಆದ ಟಾಪಿಕ್ ಏನಪ್ಪ ಅಂದರೆ, ಇದೇನಪ್ಪ ಹಾಳಾದ ವ್ಯಾನಿಟಿ ಬ್ಯಾಗ್ ತೋರಿಸ್ತಾ ಇದ್ದಾಳಲ್ಲ ಅಂತ ಅನ್ಕೋತಿದ್ದೀರಾ? ಹೌದು, ಇದು ಪೂರ ಹಾಳಾದ ವ್ಯಾನಿಟಿ ಬ್ಯಾಗ್ ಆಯಿತಾ. ನೋಡಿ, ಫುಲ್ ಹೋಗಿದೆ ಇದು. ಇದು ಏನಕ್ಕೂ ಯೂಸ್ ಇಲ್ಲದಂಗಾಗಿದೆ. ಅದು ಹೇಗಾಗಿದೆ ನೋಡ್ಕೊಂಡು ಬನ್ನಿ.
ಆ್ಯಕ್ಚುಲಿ ಇಂಥ ಬ್ಯಾಗ್ಗಳನ್ನು ಬಿಸಾಡಿಬಿಡ್ತಾರೆ ಎಲ್ಲರೂ. ಹಾಗೆ ಇದರ ಮೇಲಿನ ಸಿಪ್ಪೆ ಎಲ್ಲ, ಅಂದರೆ ಇದರದ್ದು ಒಂದು ಮೇಲ್ಭಾಗದ ಬಟ್ಟೆ ಇದೆ ಅಲ್ವಾ, ಅದೆಲ್ಲ ಹರಿದೋಗಿದೆ ನೋಡಿ. ತೀರಾ ಕಸದ ಬುಟ್ಟಿಗೆ ಎಸೆಯೋ ಥರನೇ ಇದೆ ನೋಡಿ. ಎಲ್ಲ ಗಲೀಜಾಗ್ಬಿಟ್ಟಿದೆ. ಪ್ರತಿಯೊಂದು ಯೂಸ್ ಮಾಡೋಕ್ಕೆ ಸಾಧ್ಯ ಇಲ್ಲ, ರಿಪೇರಿ ಅಂತೂ ಸಾಧ್ಯವೇ ಇಲ್ಲ. ಸೊ ಜಿಪ್ಪೆಲ್ಲ ಚೆನ್ನಾಗಿದೆ ಆಯಿತಾ. ಹಾಗೆ ನೋಡಿದರು ಅಮ್ಮ, ಏನಾರು ಮಾಡೋಣ ಅಂತ ಅಮ್ಮನಿಗೆ.
ಮೊದಲಿನ ಕಾಲದಲ್ಲೆಲ್ಲ ಎಲ್ಲಿ ಇಷ್ಟೆಲ್ಲ ಸಿಟಿ ಅದು ಇದು ಅಂಗಡಿ, ಅಷ್ಟು ಪರ್ಸಿನ ವೆರೈಟಿ, ವ್ಯಾನಿಟಿ ಬ್ಯಾಗಿನ ವೆರೈಟಿ ಎಲ್ಲ ಎಲ್ಲಿರ್ತಿತ್ತು ಅಲ್ವಾ? ಇದ್ದದ್ರಲ್ಲೇ ಏನೋ ಒಂದು ಮಾಡಿಕೊಂಡು, ಏನೋ ಒಂದು ಕ್ರಿಯೇಟಿವ್ ಆಗಿ ಏನಾದ್ರು ಒಂದು ಕನ್ವರ್ಟ್ ಮಾಡಿ ಏನೋ ಒಂದು ಮಾಡ್ಕೊಂಡು ಇರ್ತಿದ್ರು ಅಲ್ವಾ? ಇವತ್ತು ಇದೇ ವೆನಿಟಿ ಬ್ಯಾಗಲ್ಲಿ, ಹಾಳಾದ ವ್ಯಾನಿಟಿ ಬ್ಯಾಗಲ್ಲಿ ಎರಡು ಒಳ್ಳೆ ಪರ್ಸ್ ಮಾಡಿ ತೋರಿಸ್ತಾರೆ ಅಮ್ಮ.
ಆಯಿತಾ. ಹಾಗೆ ಒಳಗಿನ ಬಟ್ಟೆ ಎಲ್ಲ ನೋಡಿದರು, ಬಟ್ಟೆ ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ. ಜಿಪ್ಪು, ಒಳಗಿನ ಪಾಕೆಟೆಲ್ಲ ಚೆನ್ನಾಗಿದೆ ಆಯಿತಾ. ಹಾಗೆ ನೋಡಿ ಬಟ್ಟೆ ಕ್ವಾಲಿಟಿ ನೋಡಿ ತುಂಬಾ ಚೆನ್ನಾಗಿದೆ. ಅದನ್ನು ಏನಾದ್ರು ಮಾಡೋಣ ಅಂತ ಅಮ್ಮ, ಹಾಗೆ ಪರ್ಸ್ ಥರ ಮಾಡೋಣ ಅಂತ. ಸುಮ್ಮನೆ ಕೆಲಸ ಎಲ್ಲ ಮುಗಿದ ಮೇಲೆ ಹೀಗೇ ಕೂತು ಟೈಮ್ ಪಾಸ್ ಮಾಡೋಕ್ಕಿಂತ ಏನಾದ್ರು ಮಾಡ್ತಾಯಿರೋದು ಒಳ್ಳೇದಲ್ವ. ನಾನು ಅಮ್ಮ ಅಷ್ಟೇ, ಅವ್ರಿವ್ರದ್ದು ಸುದ್ದಿ ಹೇಳ್ತಾ ಗಾಸಿಪಿಂಗ್, ಅವ್ರಿವ್ರ ಹತ್ರ ಪಕ್ಕದವ್ರ ಹತ್ರ ಎಲ್ಲ ಗಾಸಿಪಿಂಗ್ ಮಾಡೋಕ್ಕೆ ಹೋಗಲ್ಲ. ಹೀಗೆ ಏನಾದ್ರು ಮಾಡ್ತಾಯಿರ್ತಾರಮ್ಮ. ನಾನಂತೂ ಚಾನಲ್ ಇದ್ದೇ ಇದೆ ತಾನೇ, ಎಡಿಟಿಂಗ್ ಮಾಡೋದು, ವೀಡಿಯೋ ಮಾಡೋದು ಇದರಲ್ಲಿ ಇರ್ತೇನೆ. ಹಾಗೆ ಅದುವೇ ಒಳ್ಳೇದಲ್ವಾ. ಹಾಗೆ ಈಗ ಅದನ್ನು ಒಳಗಿನ ಪಾಕೆಟ್ ಇದೆ ಅಲ್ವಾ, ಅದನ್ನು ಕಟ್ ಮಾಡ್ತಾರೆ ನೋಡಿ. ಒಳಗಿನ ಪೂರ್ತಿ ಎರಡು ಪಾಕೆಟೇನೋ ಇತ್ತು ಆ್ಯಕ್ಚುಲಿ. ಎಲ್ಲವನ್ನು ಕಟ್ ಮಾಡಿ ಎಷ್ಟು ಫಸ್ಟ್ ಕ್ಲಾಸಾಗಿ ಒಂದು ಪರ್ಸ್ ರೆಡಿ ಮಾಡ್ತಾರೆ ನೋಡಿ.
DIY ಅಂತ ಹೇಳ್ತಾರಲ್ವ, do it yourself ಅಂತ. ಹಾಗೆ ಇದೊಂಥರ ಕ್ರಾಫ್ಟ್ ಥರನೂ ಅಂದ್ಕೋಬೋದು, ಕ್ರಿಯೇಟಿವಿಟಿ ಏನಾದ್ರು ಅಂದ್ಕೊಳ್ಳಿ. ಹಾಗೆ ಕಸದಿಂದ ರಸ ಅಂತ ಒಂದು ಕಲೆ ಇರುತ್ತೆ ಗೊತ್ತಾ, ಕೇಳಿದ್ದೀರಾ ಅನಿಸುತ್ತೆ. ಏನೇ ಕಸ ಕಡ್ಡಿ ಅಂದರೆ, ಕಸ ಅಂದರೆ ಆ್ಯಕ್ಚುಲಿ ಕಸ ಕಡ್ಡಿ ಅಂತಲ್ಲ, ಈ ಬೇಡದ್ದನ್ನು ಎಸೆಯೋ ಪದಾರ್ಥಗಳಿಂದ, ವಸ್ತುಗಳಿಂದ ಒಂದು ಯೂಸ್ಫುಲ್ ಆಗಿರೋ ವಸ್ತುವನ್ನು ರೆಡಿ ಮಾಡೋದು ಕಸದಿಂದ ರಸ ಅಂತ. ಹಾಗೆ ಅಮ್ಮನೂ ಕೂಡ ಅದೇ ಮಾಡ್ತಿದ್ದಾರೆ ನೋಡಿ, ವೆನಿಟಿ ಬ್ಯಾಗಿಂದ, ಹಾಳಾದ ವ್ಯಾನಿಟಿ ಬ್ಯಾಗಿಂದ ಪರ್ಸ್ ರೆಡಿ ಮಾಡ್ತಿದ್ದಾರೆ. ಹಾಗೆ ಪಾಕೆಟನ್ನೆಲ್ಲ ತೆಗೆದ್ರಲ್ವಾ, ತೆಗೆದ ಮೇಲೆ ಈ ರೀತಿ ಕಟ್ ಮಾಡಿದರು, ನೋಡ್ತಾನೆ ಇದ್ದೀರಲ್ವ ಹೇಗೆಲ್ಲ ಮಾಡ್ತಿದ್ದಾರೆ ಅಂತ ನೋಡಿ. ಆ್ಯಕ್ಚುಲಿ ನಾವು ಮಕ್ಕಳಿಗೂ ಇದನ್ನೆಲ್ಲ ಮಾಡೋದನ್ನು ತೋರಿಸಬೇಕು. ಯಾಕಂದರೆ ಮೊಬೈಲ್ ಇಟ್ಕೊಂಡು ಟೈಮ್ ಪಾಸ್ ಅಂತ ಹೇಳಿ ಸುಮ್ಮನೆ ಅವರ ಕಣ್ಣನ್ನು, ಬ್ರೈನನ್ನು ಹಾಳು ಮಾಡ್ಕೋತಾರೆ. ಇದೆಲ್ಲ ಕ್ರಿಯೇಟಿವಿಟಿ ಅಂದರೆ ಬ್ರೈನ್ ಸ್ವಲ್ಪ ವರ್ಕ್ ಆಗುತ್ತಲ್ವ, ಆ ಬ್ರೈನಿಗೆ ಸ್ವಲ್ಪ ಎಕ್ಸಸೈಸ್ ಕೊಟ್ಟಂಗಾಗತ್ತೆ, ಐಡಿಯಾಸ್ ಮಾಡ್ತಾರಲ್ವ, ಹೇಗೆ ಮಾಡೋದು, ಏನು ಕತೆ ಅಂತ ನೋಡಿ. ರೆಡಿ ಆಗೇ ಬಿಡ್ತು ಒಂದು ಪರ್ಸು. ಹಾಗೆ ನೋಡ್ತಾ ನೋಡ್ತಾನೆ ಅಲ್ವಾ, ಇದನ್ನು ಸುತ್ತಲೂ ಈಗ ಕಟ್ ಮಾಡಬೇಕು, ಉಲ್ಟಾ ಮಾಡಬೇಕು. ಒಂದಂತೂ ರೆಡಿ ಆಯಿತು, ಇನ್ನೊಂದಂತೂ ತುಂಬ ಫಸ್ಟ್ ಕ್ಲಾಸ್ ಆಗಿದೆ. ಒಂದು ಸಾಧಾರಣ ಆಗಿದೆ, ಅದನ್ನೆಲ್ಲ ಸೈಡಿಗೆ ಕಟ್ ಮಾಡೋಕ್ಕಿದೆ. ಇನ್ನೊಂದನ್ನು ರೆಡಿ ಮಾಡ್ತಿದ್ದಾರೆ ನೋಡಿ, ಅದಂತೂ ಪರ್ಫೆಕ್ಟ್ ಇದೆ. ಆ ಬಟ್ಟೆ ಪರ್ಸೆಲ್ಲ ಇಟ್ಕೋತಾರಲ್ವ ಕೆಲವರು, ಈ ನಾಣ್ಯಗಳನ್ನು ಇಟ್ಕೊಳ್ಳೋಕ್ಕೆ, ಅಥವಾ ಸ್ವಲ್ಪ ಜಾಸ್ತಿ ದುಡ್ಡಿದ್ರೆ ಮೇನ್ ಪರ್ಸಲ್ಲಲ್ಲದೆ ಸೈಡಿಗೆ ಒಂದು ಬ್ಯಾಗಲ್ಲಿ ಎತ್ತಿಟ್ಕೋಬೋದಲ್ಲ, ಬಟ್ಟೆ ಬ್ಯಾಗಲ್ಲಾಗಲಿ, ಎಲ್ಲರೂ ಹೋಗುವಾಗ ಬರುವಾಗ ಏನಾದ್ರು ಒಂದು. ಹಾಗೆ ನೋಡ್ತಾ ಇರಿ, ರೆಡಿ ಆಗತ್ತೆ ಈಗ. ನನ್ನಮ್ಮ ಮೊದಲಿಂದನೂ ಹಾಗೇ ಮನೆ ಕೆಲಸಗಳೆಲ್ಲ ಮುಗಿದ ಮೇಲೆ ಏನಾರು ಒಂದು ಮಾಡ್ತಿರ್ತಾರೆ. ಕ್ರಿಯೇಟಿವಿಟಿ ತುಂಬಾ ಇದೆ, ಅವರಿಂದನೇ ನಮಗೆ ಪಾಠ ಬಂದಿದ್ದು. ಆ್ಯಕ್ಚುಲಿ ನಮಗೂ ಹಾಗೇ ಕೂತ್ಕೊಂಡು ದಿನ ಕಳೆಯೋಕ್ಕೆ ಬೇಸರ ಆಗುತ್ತೆ, ಏನಾರು ಒಂದು ಮಾಡಬೇಕಲ್ವಾ ಅಂತ ಅನಿಸ್ತಾ ಇರುತ್ತೆ. ಸೊ ನಾನು ಚಾನಲನ್ನು ಮಾಡ್ತಾಯಿದ್ದೀನಿ. ನೋಡಿ, ರೆಡಿ ಆಯ್ತಲ್ವಾ? ಇದಂತೂ ಪರ್ಫೆಕ್ಟ್ ಪರ್ಸ್ ಆಯಿತಾ. ಮತ್ತೊಂದಷ್ಟು ಚೆನ್ನಾಗಿ ಬರಲಿಲ್ಲ, ಈ ಪರ್ಸ್ ಅಂತೂ ಸಖತ್ತಾಗಿದೆ. ನಿಜವಾಗಿಯೂ ಈ ರೀತಿ ವೆಂತಿ ಬ್ಯಾಗಿಂದ ಒಳಗಿನ ಪಾಕೆಟನ್ನು ಕಟ್ ಮಾಡಿ ಹೀಗೆ ಮಾಡೋದಕ್ಕೆ ಎಷ್ಟು ಬೇಗ ಮಾಡಿದ್ರಲ್ವ. ಆ್ಯಕ್ಚುಲಿ ಹೊಲಿಗೆ ಅಂಗಡಿಯವರು, ಹೊಲಿಗೆ ಹೊಲಿಯೋರೆಲ್ಲ ಮಾಡೋದು ದೊಡ್ಡ ಮಾತಲ್ಲ, ಅವರಿಗೆ ಮೆಷಿನ್ ಇರುತ್ತೆ. ಹಾಗೆ ಇವರು ನೋಡಿ ಬರೀ ಒಂದು ಸೀಸರ್ ಅಥವಾ ಕತ್ತರಿಯನ್ನು ಇಟ್ಕೊಂಡು ಫಟಾಫಟ್ ಅಂತ ಎಷ್ಟು ಬೇಗ ರೆಡಿ ಮಾಡಿಬಿಟ್ರು ನೋಡಿ ಅಲ್ವಾ. ಜಿಪ್ಪು ಕೂಡ ಹಾಳು ಮಾಡಿಲ್ಲ, ಜಿಪ್ ಚೆನ್ನಾಗಿತ್ತಲ್ವ ಮೊದಲೇ, ಅದಕ್ಕೆ ಅವ್ರ ಐಡಿಯಾ ಮಾಡಿದ್ದು. ಹೇಗನ್ನಿಸ್ತು ನಿಮಗೆ? ಎಷ್ಟು ಸಾಫ್ಟಾಗಿದೆ ಬಟ್ಟೆ, ಚೆನ್ನಾಗಿತ್ತಲ್ವ? ಹಾಗೆ ಎಷ್ಟು ಚೆನ್ನಾಗಿ ಮಡ್ಚ್ಬೋದು ನೋಡಿ, ಫುಲ್ ಫೋಲ್ಡ್ ಮಾಡ್ಬೋದು ನೋಡಿದ್ರಾ? ಇಷ್ಟು ದೊಡ್ಡ ಪರ್ಸು ಫುಲ್ ಫೋಲ್ಡ್ ಮಾಡಿ ಇಟ್ಕೋಬೋದು. ಬೇಕಾದಾಗ ದುಡ್ಡನ್ನು ಹಾಕಿ ಅದು ಕೂಡ ಫೋಲ್ಡ್ ಮಾಡಿ ಇಟ್ಕೋಬೋದು ನೀಟಾಗಿ.
ಇದು ನೋಡಿ ಪರ್ಸ್ ರೆಡಿ ಆಯಿತು. ಎಷ್ಟು ಚೆನ್ನಾಗಿದೆ ನೋಡಿ. ಎಷ್ಟು ಬೇಕಾದರೂ ಇದನ್ನು ಫೋಲ್ಡ್ ಮಾಡ್ಬೋದು ಆಯಿತಾ ನೋಡಿ. ಇದರ ಜಿಪ್ಪು ಕೂಡ ಚೆನ್ನಾಗಿದೆ ಆ್ಯಕ್ಚುಲಿ. ಅದಕ್ಕೆ ಮಾಡಿದ್ದು, ಹಾಳಾಗಬಾರ್ದಲ್ವ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ. ಕಂಜೂಸ್ ಅಂತ ಅಂದ್ಕೋಬೇಡಿ, ಇದೊಂಥರ ಕ್ರಿಯೇಟಿವಿಟಿ. ಹಾಳಾಗಿ ಎಸೆಯೋದು ಬದಲು ಒಂದು ಪರ್ಸ್ ಆಗತ್ತಲ್ವ. ಆಯಿತು. ಹಾಗೆ ನಿಮಗೆ ಇದು ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ಲ ಫ್ರೆಂಡ್ಸಿಗೂ ಶೇರ್ ಮಾಡಿ. ಏನೋ ಒಂದು ಟೈಮ್ ಪಾಸ್ ಮಾಡಿಕೊಂಡು ಏನೂ ಮಾಡ್ದೇ ಕೆಲಸ ಎಲ್ಲ ಮುಗಿದ್ಮೇಲೆ ಅದು ಇದು ಬೇಡದ ವಿಷಯ ಮಾತಾಡ್ಕೊಂಡಿರೋದಕ್ಕಿಂತ ಈ ರೀತಿ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡಿ ಏನಾದ್ರು ಒಂದು ಮಾಡಿ ಒಂದು ಕ್ರಿಯೇಟ್ ಮಾಡಿದರೆ ಉಂಟಲ್ಲ, ಮನಸ್ಸಿಗೆ ಎಷ್ಟು ಖುಷಿ ಕೊಡುತ್ತೆ ಗೊತ್ತುಂಟ. ನಾನು ಬೇರೆ ಬೇರೆ ವೆರೈಟಿ ವೀಡಿಯೋಸನ್ನು ನನ್ನ ಚಾನಲಲ್ಲಿ ಹಾಕ್ತಾ ಇರ್ತೇನೆ. ಒಂದೇ ರೀತಿ ಅದೇ ರಾಗ ಅದೇ ಹಾಡು ಇರಲ್ಲ. ನೀವೊಮ್ಮೆ ವಿಸಿಟ್ ಮಾಡಿ ನನ್ನ ಚಾನಲನ್ನು, ಗೊತ್ತಾಗತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ವೀಡಿಯೋಸನ್ನು ಹಾಕ್ತಾ ಇರ್ತೇನೆ. ಹಾಗೆ ನನ್ನ ಇನ್ನೊಂದು ಬೆಸ್ಟ್ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.